ಯೋಗಮಂತ್ರ, ಸತ್ಯ ಹೇಳುವುದು ಒಳ್ಳೆಯದು, ಆದರೆ ಯಾರಿಗಾದರೂ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಒಂದು ಸಲ ಒಂದು ಸುಳ್ಳು ಹೇಳಿದ್ರೆ ಓಕೆ ಅಲ್ವಾ? ಗುರುಗಳೇ, ಮಹಾಭಾರತದಲ್ಲಿ ಕೃಷ್ಣ ಪರಮಾತ್ಮನೇ ಸುಳ್ಳು ಹೇಳಿಲ್ವೇ? <laughs> ಸತ್ಯ ಹ್ಞೂ ಸತ್ಯ ಸುಳ್ಳಿನ ವ್ಯಾಖ್ಯಾನ ನಾನು ಬಹಳಷ್ಟು ಸಾರಿ ಹೇಳಿದ್ದೀನಿ. ಸೊ ನಿಮ್ಮ ಒಂದು ಸುಳ್ಳಿನಿಂದ ಬಹಳಷ್ಟು ಒಳ್ಳೆ ಕೆಲಸಗಳು ಒಮ್ಮೆಲೆ ನಡೆಯುತ್ತೆ ಅನ್ನೋದಾದರೆ ಆ ಸುಳ್ಳು ಕೂಡ ಸತ್ಯಕ್ಕೆ ಸಮನಾದದ್ದು. ಆದರೆ ನಿಮ್ಮ ಒಂದು ಸತ್ಯ ತುಂಬ ಜನರಿಗೆ ನೋವು ಕೊಡುತ್ತೆ ಅನ್ನೋದಾದರೆ ಆ ಸತ್ಯ ಕೂಡ ಪಾಪವೇ ಆಗಿರುತ್ತೆ ಅಂತಾರೆ. ಸತ್ಯ ಸ್ವಯಂ ಯಾವಾಗಲೂ ಸತ್ಯವೇ ಆಗಿಲ್ಲ. ಸತ್ಯ ಅಸತ್ಯವನ್ನು ಪರಿಸ್ಥಿತಿ ನಿರ್ಧಾರ ಮಾಡುತ್ತೆ. ಆ ಆಗಲಿ. ಅಂದರೆ ಕೆಲವೊಮ್ಮೆ ಇನ್ನೊಬ್ಬರ ಉದ್ಧಾರಕ್ಕೋಸ್ಕರ ಒಂದು ಸುಳ್ಳು ಹೇಳಬೇಕಾಗುತ್ತೆ. ಕೆಲವೊಬ್ಬರು ಇನ್ನೊಬ್ಬರ ಹಿತಕ್ಕೋಸ್ಕರ ಸುಳ್ಳು ಹೇಳುವುದು ಧರ್ಮವೇ ಹೌದು. ಮಹಾಭಾರತದಲ್ಲಿ ಪರಮಾತ್ಮ ವಾಸುದೇವ ಕೃಷ್ಣ ಅದನ್ನೇ ಮಾಡಿದ್ದು. ಅಂದರೆ ಒಬ್ಬ ಮಹಾನುಭಾವರಾದಂತಹ ದ್ರೋಣಾಚಾರ್ಯರನ್ನು ಕೊಲ್ಲಬೇಕು ಅನ್ನೋ ನಿರ್ಧಾರ ಇದೆಯಲ್ಲ, ಅದು ಯಾಕೆ ಬಂತು ನೋಡಿ. ಒಂದು ಬಹಳ ಮುಖ್ಯವಾಗಿ ಭೀಷ್ಮಾಚಾರ್ಯರು ಅಥವಾ ದ್ರೋಣಾಚಾರ್ಯರು ಅನೇಕ ಸಂದಿಗ್ಧತೆಗೆ ಒಳಗಾಗಿ ಅಧರ್ಮಿಗಳ ಕಡೆ ಇರಬೇಕಾಗಿ ಬಂತು. ಏನು ಮಾಡಲಿಕ್ಕಾಗಲ್ಲ ಅಲ್ವಾ? ಭೀಷ್ಮಾಚಾರ್ಯರು ಧರ್ಮವಂತರಲ್ವೇ? ಅರೇ, ಸಾಕ್ಷಾತ್ ವಿಷ್ಣು ಸಹಸ್ರನಾಮವನ್ನು ಧರ್ಮರಾಯನಿಗೆ ಬೋಧಿಸಿದ ಮಹಾನುಭಾವರು, ಅವರು ಧರ್ಮವಂತರೇ. ದ್ರೋಣರು ಧರ್ಮವಂತರಲ್ವೇ? ಅವರೂ ಧರ್ಮವಂತರೇ. ಕೆಲವೊಮ್ಮೆ ಪರಿಸ್ಥಿತಿಗಳು ನಮ್ಮನ್ನು ಹೇಗೆ ಕಟ್ಟಾಕಿರ್ತವೆ ಅಂದರೆ, ಸ್ವಯಂ ನಿಮ್ಮ ಅಂತರಂಗದಲ್ಲಿ ಧರ್ಮಬುದ್ಧಿಯೇ ಇದೆ, ಆದರೆ ಕಾರಣಾಂತರಗಳಿಂದ ನೀವು ಆ ಧರ್ಮಿಗಳ ಜೊತೆ ಕೈ ಜೋಡಿಸಬೇಕಾಗಿರುತ್ತೆ, ಅಥವಾ ಅವ್ರ ಜೊತೆ ಅನ್ನೋ ದ್ರೋಣಕ್ಕೋ ಇನ್ಯಾವುದೋ ದ್ರೋಣಕ್ಕೋ ಅವ್ರ ಜೊತೆ ಓ ಅವ್ರ ಜೊತೆ ಜೈಕಾರ ಹಾಕಬೇಕಾಗಿರುತ್ತೆ. ಅಂಥದ್ದೇ ಪರಿಸ್ಥಿತಿ ರಾಮಾಯಣ ಅಥವಾ ಸಾರಿ ಮಹಾಭಾರತದಲ್ಲಿ ಈ ಭೀಷ್ಮರಿಗೂ ದ್ರೋಣರಿಗೂ ಬಂತು. ಅಲ್ಲಿ ದ್ರೋಣರನ್ನು ಕೊಲ್ಲೋದಿಕ್ಕೆ ಕೃಷ್ಣ ಸುಳ್ಳು ಹೇಳ್ತಾನೆ. ಈಗ ದ್ರೋಣರನ್ನು ಕೊಲ್ಲೋದು ಎರಡು ಉದ್ದೇಶ. ಈ ಹಿಂದಿನ ರಾತ್ರಿ ಏನಾಗ್ಬಿಟ್ಟಿರುತ್ತೆ ಅಂದರೆ, ಈ ದುರ್ಯೋಧನನಿಗೆ ಯಾವಾಗಲೂ ಒಂದು ದ್ರೋಣರನ್ನು ಭೀಷ್ಮರನ್ನು ಹೀಯಾಳಿಸೋ ಬುದ್ಧಿ ದ್ರೋಣರಿಗೆ, ಅದರಲ್ಲೂ ಯಾಕಂದರೆ ಆ ಕಡೆ ಇರೋ ಪಾಂಡವರು ದ್ರೋಣರ ಶಿಷ್ಯರೇ.
ಆ ರಾತ್ರಿ ದ್ರೋಣರ ಆ ಬಿಡಾರಕ್ಕೆ ಹೋಗಿ ಧರ್ಮರ ದುರ್ಯೋಧನ ಹೇಳ್ತಾನೆ, ಗುರು ದ್ರೋಣರೇ, ನೀವು ಮನ್ಸಿಟ್ಟು ಯುದ್ಧ ಮಾಡ್ತಿಲ್ಲ, ಆ ಕಡೆ ಇರ್ತಕ್ಕಂತಹ ಆ ಪಾಂಡವರು ಕೂಡ ನಿಮ್ಮ ಶಿಷ್ಯರಲ್ವೇ, ಸೊ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಯುದ್ಧ ಮಾಡಲಿಕ್ಕೆ ನಿಮಗೆ ಮನಸ್ಸು ಬರ್ತಾ ಇಲ್ಲ, ನೀವು ನಮ್ಮ ಕಡೆ ಇದ್ದು ಅವ್ರ ಕಡೆಗೆ ಸಪೋರ್ಟ್ ಮಾಡ್ತಿದ್ದೀರಾ, ದ್ರೋಹ ಮಾಡ್ತಿದ್ದೀರಾ ನೀವು. ಹೀಗೆ ಧರ್ಮರ ದುರ್ಯೋಧನ ತನ್ನಲ್ಲಿರುವ ಆ ವಿಷಬುದ್ಧಿಯನ್ನು ಕಕ್ಕಿಬಿಟ್ಟ. ಆ ದ್ರೋಣರಿಗೆ ಅದೇನನ್ನಿಸ್ತೋ ಏನೋ, ಅವರು ಶಪಥನೇ ಮಾಡಿಬಿಟ್ರು, ನೀನು ನನ್ನ ಮೇಲೆ ಅನುಮಾನ ಪಟ್ಟೆ ಅಲ್ವಾ, ನಾಳೆಯಿಂದ ಮಿನಿಮಮ್ ಒಂದು ದಿವಸಕ್ಕೆ ಹತ್ತು ಸಾವಿರ ಸೈನಿಕರನ್ನು ಆ ಪಾಂಡವರ ಕಡೆಯವರನ್ನು ನಾನು ಕೊಲ್ತಾ ಬರ್ತೀನಿ. ಅಂದರೆ there there ಇವನು ದುರ್ಯೋಧನ ಯಾವಾಗ ದ್ರೋಣರನ್ನು ಕೆಣಕಿಬಿಟ್ಟ, ಓ ನೀವು ಮೀನಾಮೇಷ ಎಣಿಸ್ತಾ ಇದ್ದೀರಾ, ಪಾಂಡವರು ನಿಮ್ಮ ಶಿಷ್ಯರೇ ಆಗಿರೋದ್ರಿಂದ ಅವರನ್ನು ಕೊಲ್ಲೋದಿಕ್ಕೆ ನಿಮ್ಮ ಮನಸ್ಸು ಬರ್ತಾ ಇಲ್ಲ, ಅದಕ್ಕೆ ಏನೋ ಬೇಕೋ ಬೇಡವೋ ಅಂತ ಯುದ್ಧ ಮಾಡ್ತಿದ್ದೀರಿ, ನೀವು ನಮಗೆ ದ್ರೋಹ ಮಾಡ್ತಿದ್ದೀರಿ ಅಂತ ಹೇಳಿದಾಗ ದ್ರೋಣ ಶಪಥ ಮಾಡ್ತಾನೆ, ನಾಳೆಯಿಂದ ದಿಸಕ್ಕೆ ಹತ್ತು ಸಾವಿರದಂತೆ ಆ ಕಡೆಯ ಜನರನ್ನು ಕೊಲ್ತೀನಿ ಅಂತ. ಇದು ಹೇಗೋ ಕೃಷ್ಣನಿಗೆ ಗೊತ್ತಾಗುತ್ತೆ. ಒಂದು ಈ ಮುಂಚೆ ಇದ್ದ ಕಾರಣ ಏನು, ಈ ದ್ರೋಣರಂತಹ ಮಹಾನುಭಾವರು ಎಲ್ಲಿವರೆಗೂ ಆ ಪಾ ಕೌರವರ ಕಡೆ ಬದುಕಿರ್ತಾರೋ ಅಲ್ಲಿವರೆಗೂ ಪಾಂಡವ ಸೈನ್ಯ ಗೆಲ್ಲೋಕ್ಕಾಗಲ್ಲ, ದ್ರೋಣರನ್ನು ಕೊಲ್ಲಬೇಕು, ಅದು ಅನಿವಾರ್ಯ ಒಂದು ಕಾರಣ. ಎರಡನೇ ಕಾರಣ ಏನು, ಈ ದ್ರೋಣ ಶಪಥ ಮಾಡಿಬಿಟ್ಟಿದ್ದಾನೆ ಹತ್ತತ್ತು ಸಾವಿರ ಸೈನಿಕರನ್ನು ಕೊಲ್ತೀನಿ ಅಂತ. ಕೃಷ್ಣ ಯೋಚನೆ ಮಾಡ್ತಾನೆ, ಅಲ್ಲ, ಗುರು ಪರಂಪರೆಯನ್ನು ಜೀವಂತವಾಗಿರಿಸಿ ಎಷ್ಟೋ ಲಕ್ಷಾಂತರ ಸಾವಿರಾರು ಶಿಷ್ಯರಿಗೆ ಬದುಕನ್ನು ಕಟ್ಟಿಕೊಟ್ಟ ಗುರು ದ್ರೋಣರಂತಹ ಮಹಾಪುಣ್ಯವಂತರು ದಿಸುಕ್ಕೆ ಹತ್ತತ್ತು ಸಾವಿರ ಕೊಲೆ ಮಾಡ್ತಾ ಬಂದರೆ ಅವರು ಯಾವ ಕ ನರಕಕ್ಕೆ ಹೋಗಬೇಕು? ಇಲ್ಲ ಇಲ್ಲ, ಅವರು ಹಾಗೆ ಹತ್ತತ್ತು ಸಾವಿರ ಕೊಲ್ತಾ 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 ನರಕಕ್ಕೆ ಹೋಗುವ ಮುಂಚೆ ನಾವೇ ಅವರನ್ನು ಕೊಂದು ಬಿಟ್ಟರೆ ಪಾಪ ಅವರಿಗೆ ಅಂತ ನರಕವಾದರೂ ತಪ್ಪುತ್ತೆ ಅಂತ ಕೃಷ್ಣ ಯೋಚನೆ ಮಾಡ್ತಾನೆ. ಅಂದರೆ ದ್ರೋಣರನ್ನು ಕೊಲ್ಲುವುದು ದ್ರೋಣರ ಉದ್ಧಾರಕ್ಕಾಗಿಯೇ ಅಂತ ಅಲ್ವಾ? ಈಗ ದ್ರೋಣರನ್ನು ಕೊಲ್ಲದೆ ಹೋದರೆ ಇವರು ಹತ್ತತ್ತು ಸಾವಿರ ಕೊಂದು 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 ಪಾಪ ಕಟ್ಟಿಕೊಳ್ತಾರೆ. ಹಾಗಾಗಿ ದ್ರೋಣನನ್ನೇ ಕೊಂದು ಬಿಟ್ಟರೆ ಪಾಪ ಆ ದ್ರೋಣನಿಗೂ ಮುಕ್ತಿ ಸಿಗುತ್ತೆ, ಮತ್ತು ಹತ್ತತ್ತು ಸಾವಿರ ಹತ್ಯೆಯನ್ನು ಮಾಡಿದ ಪಾಪವನ್ನು ಅವರಿಗೆ ಪಾಪ ಅವ್ರಿಗೆ ಅಂಟುವುದಿಲ್ಲ. ಆ ದ್ರೋಣರನ್ನು ಕೊಲ್ಲಿಕ್ಕೆ ಈಗ ಎರಡು ಕಾರಣ ಸಿಕ್ಕು. ಒಂದು, ಕೆಟ್ಟವ್ರ ಕಡೆ ಇದ್ದಾರೆ, ಹಾಗಾಗಿ ಅವರನ್ನು ಕೊಲ್ಲಬೇಕು ಒಂದು. ಎರಡು, ದಿಸಕ್ಕೆ ಹತ್ತತ್ತು ಸಾವಿರ ಪಾಂಡವರ ಕಡೆಯ ಸೈನಿಕರನ್ನು ಇಂಥ ಪುಣ್ಯವಂತರು ಕೊಲ್ತಾ ಹೋದರೆ ಪುಣ್ಯಕ್ಕಿಂತ ಪಾಪವೇ ಹೆಚ್ಚಾಗ್ಬಿಡುತ್ತೆ, ನರಕಕ್ಕೆ ಹೋಗ್ಬಿಡ್ತಾರೆ. ಇಂಥ ದ್ರೋಣ ಮಹಾನುಭಾವರು ನರಕಕ್ಕೆ ಹೋಗೋದೇ ಇಲ್ಲ.
ಅರ್ಥಾತ್ ದ್ರೋಣನ ಸಾವಿನಲ್ಲೇ, ದ್ರೋಣನನ್ನು ಕೊಲ್ಲುವುದರಲ್ಲೇ ದ್ರೋಣನ ಉದ್ಧಾರವೂ ಇತ್ತು ಅಲ್ವೇ? ದ್ರೋಣನನ್ನು ಈಗ ಕೊಲ್ಲೋದು ಅನಿವಾರ್ಯ. ಆಗ ಅಶ್ವತ್ಥಾಮ ಅತಃ ಕುಂಜರ, ಅಶ್ವತ್ಥಾಮ ಸತ್ತ ಅಂದರೆ ದ್ರೋಣನಿಗೆ ಎಂಥ ಪುತ್ರ ಪ್ರೇಮ ಇತ್ತು ಅಂದರೆ ಅಶ್ವತ್ಥಾಮನಿಗೋಸ್ಕರ ಏನು ಬೇಕಾದರೂ ಮಾಡ್ಲಿಕ್ಕೆ ತಯಾರಿದ್ದ. ಅಶ್ವತ್ಥಾಮ ಅಂದರೆ ದ್ರೋಣನ ಮಗ. ಅಶ್ವತ್ಥಾಮ ಸತ್ತು ಹೋದ ಅಂತ ಸುಳ್ಳು ಹೇಳಿಸ್ಬಿಟ್ಟ. ಅದು ಯಾರ ಕೈಲಿ? ಧರ್ಮರಾಯನ ಕೈಲಿ. ಬಹುಶಃ ಭೀಮ, ಅರ್ಜುನ, ನಕುಲ, ಸಹದೇವ ಇಷ್ಟರಲ್ಲಿ ಯಾರು ಹೇಳಿದ್ರೂ ಭೀಮ ನಂಬ್ತಿರ್ಲಿಲ್ಲ. ಸಾರಿ, ನಮ್ಮ ದ್ರೋಣಾಚಾರ್ಯರು, ಗುರು ದ್ರೋಣರು ನಂಬ್ತಿರ್ಲಿಲ್ಲ. ಯಾವಾಗ ಧರ್ಮರಾಯನಿಂದಲೇ ಸುಳ್ಳು ಹೇಳಿಸಿದ ಕೃಷ್ಣ, ಧರ್ಮರಾಯ ಹೇಳಿದ್ರೆ ಸತ್ಯ ಆಗಿರುತ್ತೆ ಅಂತ ದ್ರೋಣ ನಂಬದ, ಶಸ್ತ್ರವನ್ನು ತ್ಯಾಗ ಮಾಡ್ದ. ಆಗ ಶಿಖಂಡಿ ಶಿಖಂಡಿ ಹುಟ್ಟಿದ್ದೇ ದ್ರೋಣರನ್ನು ಕೊಲ್ಲಬೇಕು ಅಂತ. ಸಾರಿ, ಶಿಖಂಡಿ ಅಂತೀನಿ, ಧೃಷ್ಟದ್ಯುಮ್ನ ಬಂದು ಕೊಲ್ತಾನೆ. ಶಿಖಂಡಿ ಕೊಂದಿದ್ದು ಭೀಷ್ಮರನ್ನ. ಭೀಷ್ಮ ಯಾಕಂದರೆ ಈ ಶಿಖಂಡಿಯೇ ಹಿಂದಿನ ಜನ್ಮದಲ್ಲಿ ಈ ದ್ರುಪದನ, ಸಾರಿ, ಅಲ್ಲಿ ಮೂರು ಜನ ಹೆಣ್ಮಕ್ಳು ಬರ್ತಾರೆ. ಅವ್ರ ಹೆಸರೇನು ಸಮಥಿಂಗ್ ಏನೋ ಇರುತ್ತೆ, ಅವ್ರ ಹೆಸರು ಮರ್ತೋಯ್ತು ನನಗೆ. ಸೊ ಹಿಂದಿನ ಜನ್ಮದಲ್ಲಿ ಈ ಭೀಷ್ಮ ಆ ಹೆಣ್ಣಿಗೆ ಅನ್ಯಾಯ ಮಾಡಿಬಿಟ್ಟಿರ್ತಾನೆ. ಅವಳು ಅಗ್ನಿ ಪ್ರವೇಶ ಮಾಡಿ ನಾನು ಮುಂದಿನ ಜನ್ಮದಲ್ಲಿ ನಿನ್ನನ್ನು ಕೊಲ್ಲೋದಿಕ್ಕೆ ಹುಟ್ಟು ಬರ್ತೀನಿ ಅಂತ. ಹಾಗೆ ಹುಟ್ಟು ಬಂದವಳೇ ಶಿಖಂಡಿ. ಅವಳು ಭೀಷ್ಮನನ್ನು ಕೊಲ್ತಾಳೆ. ಆದರೆ ದ್ರೋಣನನ್ನು ಕೊಂದಿದ್ದು ಧೃಷ್ಟದ್ಯುಮ್ನ, ಅರ್ಥಾತ್ ದ್ರೌಪದಿಯ ಅಣ್ಣ, ದ್ರುಪದನ ಮಗ. ಅದ ಅಂಬೆ, ಅಂಬಿಕೆ, ಅಂಬಾಲಿಕೆ ಅಂತ ಮೂರು ಜನ ಹೆಣ್ಮಕ್ಳು ಹಿಂದೆ ಇರ್ತಾರೆ. ಆ ಭೀಷ್ಮ ಮೂರು ಜನ ಹೆಣ್ಮಕ್ಳನ್ನು ಕಿಡ್ನಾಪ್ ಮಾಡ್ಕೊಂಬಂದ್ಬಿಟ್ಟಿರ್ತಾನೆ ಸ್ವಯಂವರದಿಂದ. ಅಂಬೆ, ಅಂಬಿಕೆ, ಅಂಬಾಲಿಕೆಯನ್ನು ತನ್ನ ತಮ್ಮನ ತಮ್ಮನಿಗೆ ಕೊಡೋಣ ಅಂತ. ತಮ್ಮನಿಗೆ ಮದುವೆ ಮಾಡಿಸಕ, ಅವನು ಮದುವೆ ಆಗ್ಲಿಕ್ಕಲ್ಲ, ತಮ್ಮನಿಗೆ ಮದುವೆ ಮಾಡಿಸ್ಲಿಕ್ಕೆ. ಆದರೆ ಅಂಬೆ ಈ ಮುಂಚೆಯೇ ಶಾಲ್ವದ ರಾಜನನ್ನು ಆಸೆ ಪಟ್ಟಿರ್ತಾಳೆ. ಆ ಶಾಲ್ವದ ರಾಜನೂ ನನಗೆ ಬೇಡ ನೀನು ಅಂತಾನೆ. ಈ ಕಡೆ ಭೀಷ್ಮನು ಕೂಡ ನನಗೆ ಬೇಡ ಅಂತಾನೆ. ಅಯ್ಯೋ ನನ್ನ ಬದುಕು ಹಾಳಾಯ್ತಲ್ಲ ಅಂತ ಅವಳು ಭೀಷ್ಮನ ಮೇಲೆ ಕೋಪ ಬಂದು ಹೀಗೆ ಪರಶುರಾಮ ಬೀ ಭೀಷ್ಮನಿಗೂ ಯುದ್ಧ ನಡೆಯುತ್ತೆ. ಅದು ಬೇರೆ ಕತೆ. ಆದರೆ ನಾನಿಲ್ಲಿ ಮುಖ್ಯವಾಗಿ ಹೇಳಲಿಕ್ಕೆ ಬಂದಿದ್ದು, ಈ ದ್ರೋಣರನ್ನು ಕೊಲ್ಲೋದಿಕ್ಕೆ ಕೃಷ್ಣ ಸುಳ್ಳು ಹೇಳ್ತಾನೆ. ಕೃಷ್ಣ ಹೇಳಿದ ಸುಳ್ಳು ಮೇಲ್ನೋಟಕ್ಕೆ ಸುಳ್ಳು ಅನಿಸಿದರೂ ಆ ಸುಳ್ಳಿನಲ್ಲಿ ಧರ್ಮದ ಸಂಸ್ಥಾಪನೆಯೂ ಆಯಿತು. ಅರ್ಥಾತ್ ದ್ರೋಣರಂತಹ ಒಬ್ಬ ಯೋಧ, ಒಬ್ಬ ಶ್ರೇಷ್ಠ ಗುರು ಬದುಕಿರೋದಿದೆಯಲ್ಲ, ಅದು ಅಲ್ಲಿವರೆಗೂ ಪಾಂಡವರಿಗೆ ಗೆಲುವು ಖಚಿತ ಅಲ್ಲ. ಯಾಕಂದರೆ ದ್ರೋಣರು ಅಷ್ಟು ಮಹಾಬಲಶಾಲಿಗಳು. ಅವರನ್ನು ಕೊಲ್ಲೋದಿಕ್ಕೆ ಎರಡು ಕಾರಣ, ಅವರು ಪಾಪಿಗಳಾಗಬಾರ್ದು. ಅಂದರೆ ನೋಡಿ, ಕೆಲವೊಮ್ಮೆ ಕೆಲವರ ಸಾವು ಕೂಡ ಒಳ್ಳೆಯದಕ್ಕೆ ಆಗುತ್ತೆ ಅಂತ. ಕೆಲವರ ಹುಟ್ಟು ಹೇಗೆ ಲೋಕ ಕಲ್ಯಾಣವೋ ಕೆಲವರ ಸಾವು ಕೂಡ ಲೋಕ ಕಲ್ಯಾಣವೇ ಹೌದು. ಸೊ ಇದರಿಂದ ನಾವು ಕಲಿಬೇಕಾಗಿರೋದು, ಕೆಲವೊಮ್ಮೆ ಕೆಲವರನ್ನು ಅಂದರೆ ಸಜ್ಜನರನ್ನು ರಕ್ಷಣೆ ಮಾಡಲಿಕ್ಕೆ ಹೇಳಿದ ಒಂದು ಸುಳ್ಳು ಕೂಡ ಒಳ್ಳೆಯದೇ ಹೌದು. ಈ ಕಥೆಯನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಒಬ್ಬ ರಾತ್ರಿ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬರ್ತಾ ಇದ್ದ ಪಾಪ ನಡ್ಕೊಂಡು. ಅವನನ್ನು ಒಂದು ಐದಾರು ಜನ ಕಳ್ಳರು ಓಡಿಸ್ಕೊಂಬಂದ್ಬಿಟ್ರು. ರಾತ್ರಿ ಒಂದು ಹತ್ತು ಹನ್ನೊಂದು ಗಂಟೆ. ನೀವು ನಿಮ್ಮ ಮನೆ ಮುಂದೆ ಆಗಿನ್ನೂ ಊಟ ಮಾಡಿ ಎಲ್ಲಡಿಕೆ ಹಾಕ್ಕೊಂಡು ಮನೆ ಮುಂದೆ ಕೂತಿದ್ರಿ. ಪಾಪ ಕಳ್ಳರು ಓಡಿಸ್ಕೊಂಡು ಬಂದ ಆ ಸಜ್ಜನ, ಆ ಪಾಪ ಅವನು ಒಳ್ಳೆಯವನೇ, ನೈಟ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದ. ಕಳ್ಳರು ಓಡಿಸ್ಕೊಂಡು ಬಂದರು ಅಂತ ನಿಮ್ಮ ಮನೆ ಹತ್ರ ಬಂದು ನಿಮಗೆ ಸರ್ ಸರ್ ಬಂದರು ಕಳ್ಳರು ಬರ್ತಾವ್ರೆ ಹೇಳಿ ಹೇಳಬೇಡಿ, ನಿಮ್ಮ ಮನೆ ಒಳಗಡೆ ಅವಿತು ಕುಳಿತುಕೊಂಡಿರ್ತೀನಿ ಅಂತ ನಿಮ್ಮ ಮನೆ ಒಳಗೆ ಕೊಂಡೋಗ್ಬಿಟ್ಟ. ಆಗ ಕಳ್ಳರು ಬಂದರು, ನಿಮ್ಮನ್ನು ಕೇಳಿದ್ರು, ಈ ಕಡೆ ಯಾರಾದರೂ ಓಡ್ ಬನ್ನ ಅಂತ. ನೀವು ಏ ನಾನು ಸತ್ಯ ಹರಿಶ್ಚಂದ್ರನ್ ತುಂಡು ಅಂದ್ಕೊಂಡು ಹೋಗೋಣ ನಮ್ಮ ಮನೆ ಒಳಗೆ ಹೋದ ಅಂತ ಹೇಳೋಕ್ಕಾಗುತ್ತಾ? ಆ ಐದು ಜನ ಕೆಟ್ಟವರಿಂದ ಒಬ್ಬ ಒಳ್ಳೆಯವನನ್ನು ಕಾಪಾಡಲಿಕ್ಕೆ, ಇಲ್ಲ ಗಣಪ ಈ ಕಡೆ ಯಾರೂ ಬರಲಿಲ್ಲ, ಆಗ್ಲಿಂದ ಇಲ್ಲೇ ಕೂತಿದ್ದೀನಿ, ಏನು ಬೇಕು ಅಂತ. ಅರ್ಥಾತ್ ಸಜ್ಜನರನ್ನು ಕಾಪಾಡಲಿಕ್ಕೆ, ಒಳ್ಳೆಯವರನ್ನು ಕಾಪಾಡಲಿಕ್ಕೆ ಹೇಳಿದ ಒಂದು ಸುಳ್ಳು ಕೂಡ ಸತ್ಯಕ್ಕಿಂತ ಬಹಳ ದೊಡ್ಡದು ಅಂತ ಅಲ್ವೇ? ಇದು ಹೀಗೆ ಸತ್ಯದ ವ್ಯಾಖ್ಯಾನ, ಸುಳ್ಳಿನ ವ್ಯಾಖ್ಯಾನ ಪರಿಸ್ಥಿತಿ ನಿರ್ಧಾರ ಮಾಡುತ್ತೆ. ಹ್ಞೂ ನಾನು ಸತ್ಯವಂತ ಅಂದುಕೊಂಡು ಯಥಾವತ್ತು ಹೇಳ್ತಾ ಬಂದರೆ ಬದುಕೋದು ಕಷ್ಟ, ಒಳ್ಳೇದಲ್ಲ ಅದು. ಹಾ ಗೋವಿಂದ.